ಮತ್ತೆ ಇದರಲ್ಲಿ ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು, ಬಹಳ ವಿಶೇಷತೆ ಏನಪ್ಪಾ ಅಂದ್ರೆ ಸರ್, ಈ ಮಷೀನಲ್ಲಿ ನಾವು ಟಾಪ್ಲಿಂಗ್ ವ್ಯವಸ್ಥೆ ಕೊಟ್ಟಿದ್ದೀವಿ ಸರ್. ಇದು ನೀವು ದೊಡ್ಡ ಟ್ರ್ಯಾಕ್ಟರ್ ಅಲ್ಲಿ ನೋಡಿರ್ಬೋದು, ಇದು ಟಾಪ್ಲಿಂಗ್ ಸರ್. ಇದನ್ನ ಕಡ್ದು ಮಾಡಬಹುದು ಸರ್. ತಿರುவோದ್ರಿಂದ ಕಡ್ದಾಯ್ತು ನೋಡಿ, ಇಲ್ಲಿ ಕುಂಟೆ ಹೇಳ್ತಾ ಇದೆ.
ಹೌದು ಸರ್.
ಇದನ್ನ ತಿರುவோದ್ರಿಂದ ಮತ್ತೆ ಬಳದಾಗುತ್ತೆ.
ಹೌದು ಸರ್.
ಆಮೇಲೆ ಇದರಲ್ಲಿ ಹಲಗ್ ಅಂತ ಹೇಳ್ತೀವಿ ಸರ್, ಇದು ಹಲಗ್ ಸಿಸ್ಟಮ್. ಇದು ಏನಂದ್ರೆ ಸರ್, ಫಸ್ಟು ಈ ಕುಡನೆ ಹಿಂಗ ಹೋಗಿ ಕಂಬಾರ ಹತ್ರ ಬಡಿಸಿ ಆ, ಒಂದು ಹದಕ್ಕೆ ತಂದು ಅದಕ್ಕೆ ನೀರು ಕುಡ್ಸೋದಂತೀವಿ ಸರ್. ಅದು ತುಂಬಾ ನುರಿತಂತ ಕಂಬಾರ ಇದ್ರೆ ಮಾತ್ರ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಸರ್. ಮಾಡಿ ಅವನ ಹತ್ರ ತಟ್ಟಿಸ್ಕೊಂಬಂದು ಇದನ್ನ ಹಾಕಿ ಹೊಡಿತಿದ್ರು ಸರ್. ಈಗ ಅದಕ್ಕೆ ಆಲ್ಟರ್ನೇಟಿವ್ ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ಗ್ರೇಡ್ ಮಟೀರಿಯಲ್ ಅನ್ನು ಯೂಸ್ ಮಾಡಿ ಸರ್, ಇದು ಹಲಗ್ ಅಂತ ನಾವು ರೆಡಿ ಮಾಡಿದ್ವಿ ಸರ್. ಸರ್, ಈ ಸಂಸ್ಥೆ ಹುಟ್ಟಾಕ್ಲಿಕ್ಕೆ ಮೇನ್ ಕಾರಣ ಏನಂದ್ರೆ, ನಮ್ಮಲ್ಲಿ ಕ್ರಮೇಣವಾಗಿ ನಮ್ಮ ಹಳ್ಳಿಗಳಲ್ಲಿ ಎತ್ತುಗಳ ಸಂಖ್ಯೆ ಕಡಿಮೆ ಆಗ್ತಾ ಬಂತು ಸರ್. ಒಂದು, ಇನ್ನೊಂದು ಕಂಬಾರು, ಕುಮ್ಮಾರು, ಬಡಿಗೆರು ಇವರು ರೈತರಿಗೆ ಕಾಲು ಕೈ ಇದ್ದಂಗೆ, ಎಡಗೈ ಬಲಗೈ ಇದ್ದಂಗೆ, ಇವರು ಕ್ರಮೇಣ ಹೊರಟೋದ್ರು ಸರ್.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವೀಗ ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಕೊಪ್ಪಳದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇರುವಂತಹ ವನಬಳ್ಳಾರಿಯ agri Agro industries ರವರ ಬಳಿ ಇದ್ದೇವೆ. ಸೊ ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಪ್ಪ ಅಂತಂದರೆ, ನಮ್ಮ ಜಮೀನುಗಳಲ್ಲಿ ಕಳೆ ಬಂದರೆ ಕಳೆನಾಶಕ ಸಿಂಪಡಣೆ ಮಾಡ್ತೀವಿ. ಯಾಕಪ್ಪ ಅಂತಂದರೆ ನಮಗೆ ಒಂದು ಆಳುಗಳು ಸಿಗಲ್ಲ ನಮಗೆ ಬೇಕಾಗಿರುವಂಥ ಸಮಯದಲ್ಲಿ, ಮತ್ತು ಖರ್ಚು ಜಾಸ್ತಿ. ಅದ್ರ ಬದಲು ಕಡಿಮೆ ಖರ್ಚಲ್ಲಿ ನಾವು ಕಳೆನಾಶಕ ಸಿಂಪಡಣೆ ಮಾಡಿಬಿಟ್ರೆ ಕಳೆ ಹೋಗ್ಬಿಡುತ್ತೆ ಅಂತ ಅನ್ಕೋತೀವಿ. ಬಟ್ ನಮಗೆ ರಾಸಾಯನಿಕ ಕಳೆನಾಶಕ ಸಿಂಪಡಣೆ ಮಾಡೋದ್ರಿಂದ ನಮ್ಮ ಭೂಮಿ ಬರಡಾಗ್ತಾ ಬರುತ್ತೆ. ಸೊ ಈಗ ನಮಗೇನು ಭೂಮಿ ಇದೆಯೋ ಅದು ನಮ್ಮ ಮುಂದಿನ ಪೀಳಿಗೆಯವರಿಗೆ ಆ ಭೂಮಿ ಇರಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಸೊ ಇವ್ರ ಹತ್ರ ಇರುವಂತಹ ರಾಸಾಯನಿಕ ಮುಕ್ತ ಕಳೆನಾಶಕ ಯಂತ್ರ single wheel power weeder ಯಂತ್ರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ಇವ್ರ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಹಾಕಿರ್ತೇನೆ. ಸೊ ಇವ್ರ ಹತ್ರ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಈ ಒಂದು ಯಂತ್ರನ ನೀವು ಪರ್ಚೇಸ್ ಮಾಡಬೇಕು, ಕೊಂಡ್ಕೋಬೇಕು ಅಂತಂದರೆ ನೀವು ಇವ್ರಿಗೆ ಫೋನ್ ಮಾಡ್ಬೋದು. ಆಲ್ಮೋಸ್ಟ್ ನಿಮಗೆ ರಿಸೀವ್ ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ. ಇನ್ ಕೇಸ್ ಯಾವಾಗಲಾದರೂ ನೀವು ಫೋನ್ ಮಾಡಿದಾಗ ಅವ್ರು ಪಿಕ್ ಮಾಡಿಲ್ಲ ಅಂದರೆ ಕಸ್ಟಮರ್ ಜೊತೆ ಮಾತಾಡ್ತಿರ್ತಾರೆ ಅಥವಾ ಯಾರಿಗಾದ್ರೂ ಮಷಿನ್ ಬಗ್ಗೆ ಡೀಟೇಲ್ಸ್ ಹೇಳ್ತಿರ್ತಾರೆ. ಸೊ ಅವಾಗ ಅವ್ರು ರಿಸೀವ್ ಮಾಡಿಲ್ಲ ಅಂದರೂ ಸಹ ಫ್ರೀ ಆದಾಗ ನೋಡಿ ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮೊಂದು ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ಗವಿಸಿದ್ದಪ್ಪ ಡೊಳ್ಳೇನ್ ಅಂತೇಳಿ. ನಮ್ಮ ಸಂಸ್ಥೆ ಬಂದು agri Agro industries ಅಂತ. ನಮ್ಮದು ಪೂರ್ಣ ವಿಳಾಸ ಬಂದು ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ, ವನಬಳ್ಳಾರಿಯಲ್ಲಿದೆ ಸರ್. ಇದು ವನಬಳ್ಳಾರಿ ಅನ್ನೋದು ವಿಲೇಜ್ ಸರ್. ಇದು ಕೊಪ್ಪಳದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ಇದೆ. ಇಂಡಸ್ಟ್ರಿಯ ಪಕ್ಕದಲ್ಲೇ ಎನ್ ಎಚ್ ಇದೆ, ನ್ಯಾಷನಲ್ ಹೈವೇ ಐವತ್ತು ಹಾದು ಹೋಗ್ತಾ ಇದೆ. ಹಂಗಾಗಿ ನಾವು ಇಲ್ಲೇ ಮಾಡಿದ್ದೀವಿ. ಇನ್ನೊಂದೇನೆಂದರೆ ನಮ್ಮ ಊರಲ್ಲಿ ಮಾಡಿಲ್ಲ, ಈ ಹೈವೇ ಪಕ್ಕದಲ್ಲಿ ಮಾಡಿದ್ದೀವಿ. ಯಾಕಂದರೆ ಇಲ್ಲಿ ಪಕ್ಕದಲ್ಲಿ ಜಮೀನಿದೆ. ನಾವು ಟೋಟಲ್ ಆಗಿ ಎಲ್ಲ ಯಂತ್ರೋಪಕರಣಗಳು ಮತ್ತು ನಮ್ಮ ಕೃಷಿ ಉಪಕರಣಗಳನ್ನೇ ರೆಡಿ ಮಾಡ್ತೀವಿ. ಅವುಗಳ ಒಂದು ಟ್ರಯಲನ್ನು ಇಲ್ಲಿ ಹೊಲದಲ್ಲಿ ತೋರಿಸ್ಲಿಕ್ಕೆ ಭಾಳ ಅನುಕೂಲ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಹೊಲದಲ್ಲೇನೆ ಮಾಡಿದ್ದೀವಿ. ಹೈವೇ ಪಕ್ಕದಲ್ಲಿದೆ. ನೀವು ಹೈವೇದಿಂದ ನೀವು ನಿಂತ್ಕೊಂಡು ನೋಡಿದ್ರೆ ನಮ್ಮ ಇಂಡಸ್ಟ್ರಿ ಕಾಣುತ್ತೆ
ಸರ್, ಈ ಒಂದು ಸಂಸ್ಥೆ ಹುಟ್ಟು ಹಾಕಿ ಎಷ್ಟು ವರ್ಷ ಆಯ್ತು ಸರ್?
ಸರ್. ಇದು ಎರಡು ಸಾವಿರದ ಹದಿನೇಳರಿಂದ ಈ ಸಂಸ್ಥೆ ತನ್ನ ಕಾರ್ಯನಿರ್ವಹಿಸ್ತಾ ಇದೆ ಸರ್.
ಸರ್, ಈ ಒಂದು ಸಂಸ್ಥೆ ಹುಟ್ಟು ಹಾಕೋದಕ್ಕೆ ಕಾರಣ ಅಥವಾ ಸ್ಫೂರ್ತಿ ಏನು ಸರ್?
ಸರ್, ಈ ಸಂಸ್ಥೆ ಹುಟ್ಟಾಕ್ಲಿಕ್ಕೆ ಮೇನ್ ಕಾರಣ ಏನಂದ್ರೆ, ನಮ್ಮಲ್ಲಿ ಕ್ರಮೇಣವಾಗಿ ನಮ್ಮ ಹಳ್ಳಿಗಳಲ್ಲಿ ಎತ್ತುಗಳ ಸಂಖ್ಯೆ ಕಡಿಮೆ ಆಗ್ತಾ ಬಂತು ಸರ್. ಒಂದು, ಇನ್ನೊಂದು ಕಂಬಾರು, ಕುಮ್ಮಾರು, ಬಡಿಗೆರು ಇವರು ರೈತರಿಗೆ ಕಾಲು ಕೈ ಇದ್ದಂಗೆ, ಎಡಗೈ ಬಲಗೈ ಇದ್ದಂಗೆ ಇವರು ಕ್ರಮೇಣ ಹೊರಟೋದ್ರು ಸರ್. ಹಂಗಾಗಿ ಮೂಲವಾಗಿ ರೈತರಿಗೆ ಬೇಕಾಗಿರ್ತಕ್ಕಂಥ ರಾ ಮಟೀರಿಯಲ್ ಕಟ್ಟಿಗೆ ಸರ್. ಕಟ್ಟಿಗೆ ಕೂಡ ಇವತ್ತು ನಶಿಸಿ ಹೋಯ್ತು, ಎಲ್ಲ ಮರ ಕಡ್ದಾಕಿದ್ದಾರೆ ಸರ್. ಇವತ್ತು ರೈತರು ಒಂದು ಮಡಿಕೆ ಮಾಡ್ಬೇಕಂದ್ರೂ ಕೂಡ ಒಂದು ಕಟ್ಟಿಗೆ ಕೂಡ ಸಿಗಲ್ಲ ಸರ್. ಈಗ ಮಡಿಕೆ ಮಾಡ್ಬೇಕಂದ್ರೆ ಒಂದು ಆರು ಇಂಚು ಪಿಂಡ ಇರ್ತಕ್ಕಂಥ ದಿಂಡು ಬೇಕು, ಆ ದಿಂಡೆ ಸಿಗಲ್ಲ. ಹಂಗಾಗಿ ನಾವು ರೈತರಿಗೋಸ್ಕರ ಏನಾದರೂ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಸಂಸ್ಥೆ ಕಡೆಯಿಂದ ಎತ್ತುಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಮತ್ತು ಸಣ್ಣ ಯಂತ್ರೋಪಕರಣಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನು ಮಾಡ್ತಾ ಇದ್ದೀವಿ. ಪ್ಲಸ್ ಈಗ ರೈತರು ಮಾಡಲಿಕ್ಕೆ ರೀಸನ್ ಇನ್ನೊಂದು, ಎತ್ತುಗಳಿಲ್ಲ, ಕಳೆನಾಶಕ ಹೊಡಿತಾರೆ ಸರ್. ಕಳೆನಾಶಕ ಸಿಂಪಡಣೆ ಮಾಡೋದ್ರಿಂದ ಭೂಮಿ ಬರಡಾಗುತ್ತೆ. ಭೂಮಿ ಬರಡಾಗೋದ್ರಿಂದ ನಾವು ನೀವು ಬರಡಾದಂಗೆ ಲೆಕ್ಕ. ಅದಕ್ಕೋಸ್ಕರ ರೈತರು ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದ ಏನು ಕೃಷಿ ಮಾಡ್ತಾ ಇದ್ರು ಅದೇ ಕೃಷಿಯನ್ನು ಮುಂದುವರಿಸಲಿ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳು ದೊರಕಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಸಂಸ್ಥೆಯನ್ನು ನಾವು ಹುಟ್ಟಾಕಿದ್ದೀವಿ ಸರ್.
ಸರ್, ನಿಮ್ಮ ಒಂದು ಸಂಸ್ಥೆಯಲ್ಲಿ ಯಾವ ಯಾವ ಉಪಕರಣಗಳು ಸಿಗ್ತವೆ ಅನ್ನೋದನ್ನ ತಿಳಿಸ್ಕೊಡ್ತೀರಾ ಸರ್?
ಸರ್ ಖಂಡಿತ ಸರ್. ನಮ್ಮ ಸಂಸ್ಥೆಯಲ್ಲಿ ರೈತರಿಗೆ ಅನುಕೂಲ ಆಗಿರ್ತಕ್ಕಂಥ ಫಸ್ಟ್ ಬಿತ್ತನೆ ಮಾಡಲಿಕ್ಕೆ ಅಂತ ಶುರು ಮಾಡೋದಾದ್ರೆ ಬಿತ್ತನೆ ಮಾಡಲಿಕ್ಕೆ ಮೂರು ತಾಳಿನ ಕೂರಿಗೆ ಸರ್. ಮಾಮೂಲಿ ಶೆಡ್ಡಿ ಬಟ್ಲ ಕೆತ್ತಿ ಕಟ್ಟಿ ಬಿತ್ತಾರಲ್ಲ ಆ ಕೂರಿಗೆ ಸಿಗುತ್ತೆ. ಎರಡು ತಾಳಿನ ಮೆಕ್ಕೆಜೋಳದ ಕೂರಿಗೆ, ಆಮೇಲೆ ಎತ್ತುಗಳಿಗೆ ದೊಡ್ಡ ಎತ್ತುಗಳಿಗೆ ಮಡಿಕೆ, ಮತ್ತೆ ಕಡ್ಡೆ ಕಡಲೆ ಬಿತ್ತಲಿಕ್ಕೆ ಗುರ್ಕನ್ ಮಡಿಕೆ ಅಂತ ಸಿಗುತ್ತೆ. ಅದು ಬಿಟ್ಟರೆ ಗಡ್ಡೆ ಕುಂಟೆಗಳು, ಹತ್ತಿ ಕುಂಟೆಗಳು, ಮತ್ತೆ ಪಳೆ ಹರಗ್ಲಿಕ್ಕೆ ಪಳೆ ಕುಂಟೆಗಳು, ರೈತರಿಗೆ ಬೇಕಾಗಿರ್ತಕ್ಕಂತಹ ತೊಂಬತ್ತೊಂಬತ್ತು ಪ್ರತಿಶತ ಎಲ್ಲ ಉಪಕರಣಗಳು ನಮ್ಮ ಕಂಪನಿಯಲ್ಲೇ ರೆಡಿ ಆಗುತ್ತೆ ಸರ್.
ಸರ್, ನಿಮ್ಮ ಹತ್ರ ಸಿಗುವಂತಹ ಉಪಕರಣಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರಿ.
ಸರ್ ಅವಾಗಲೇ ಹೇಳಿದ್ನಲ್ವಾ, ಕುಂಟೆ ಕೂರಿಗೆ, ಮೂರು ತಾಳಿನ ಕೂರಿಗೆ, ಎರಡು ತಾಳಿನ ಕೂರಿಗೆ ಅಂತ ಹೇಳ್ಬಿಟ್ಟು. ಇಲ್ಲಿದೆ ನೋಡಿ ಸರ್, ಅದು ಎರಡು ತಾಳಿನ ಮೆಕ್ಕೆಜೋಳ ಕೂರಿಗೆ ತಾಳುಗಳು. ಅದು ಬಂದು ಎಡೆ ಕುಂಟೆ ಸರ್. ಅಲ್ಲಿ ಈಸ್ ಜೋಡಿಸಿದೆ, ಈಸ್ ಜೋಡಿಸಿದ್ದು ಸಿಗುತ್ತೆ. ಇದು ಈಸ್ ಜೋಡಿಸ್ಲಾರ ಸರ್. ಇಲ್ಲಿದೆ ನೋಡಿ, ಇಷ್ಟು ಸೈಜ್ ಇದೆ, ಇಲ್ಲೆಲ್ಲ ಕಾಣ್ತಾ ಇದೆ ಅಲ್ವಾ. ಆಮೇಲೆ ಇದು ಮೂರು ತಾಳಿನ ಕೂರಿಗೆ ಸರ್. ಇದು ಎಲ್ಲ ಉಪಕರಣಗಳು ಸಿಗುತ್ತೆ ಸರ್ ನಮ್ಮ ಹತ್ರ, ಎಲ್ಲ ಅವೈಲೇಬಲ್ ಇದೆ. ರೈತರಿಗೆ ಏನೇ ಉಪಕರಣಗಳು ಬೇಕಿದ್ರು ನಮ್ಮನ್ನು ಸಂಪರ್ಕಿಸಬಹುದು ಸರ್. ಸರ್ ಈ ಮಷಿನ್ ಬಗ್ಗೆ ಹೇಳ್ಬೇಕಂದ್ರೆ, ಈ ಮಷಿನ್ಗೆ ನಾವು ಇಲ್ಲಿ ಜೋಡಿಸಿದ್ವಲ್ವ ಕುಂಟೆ, ಇದು ಈ ಮಷಿನ್ಗಂತ ಮಾಡಿರ್ತಕ್ಕಂಥ ಕುಂಟೆ ಅಲ್ಲ ಸರ್, ಇದು ನಮ್ಮ ರೈತರಿಗೆ ಮಾಡಿರ್ತಕ್ಕಂಥ ಎತ್ತುಗಳಿಗೆ ಹೊಡಿತಕ್ಕಂಥ ಕುಂಟೆ. ಇಲ್ಲಿದೆ ನೋಡಿ ಸರ್, ಇದು ಯಾವುದು ಈ ಮಷಿನ್ ಕುಂಟೆ ಅಲ್ಲ ಸರ್, ಇದು ಎಲ್ಲ ಎತ್ತುಗಳಿಂದ ಹೊಡಿತಕ್ಕಂಥ ಕುಂಟೆನೇ ಸರ್. ಇದನ್ನೇ ನಾವು ಡೈರೆಕ್ಟಾಗಿ ಮಷಿನ್ಗೂ ಕೂಡ ಫಿಟ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ನೀವು ಎತ್ತುಗಳಿಂದ ಹೊಡೆದ್ರೆ ಏನು ನಿಮಗೆ ಔಟ್ಪುಟ್ ಸಿಗುತ್ತೋ ಇದರಿಂದ ಹೊಡೆದ್ರು ಕೂಡ ಅದೇ ಔಟ್ಪುಟ್ ಸಿಗುತ್ತೆ. ನೀವು ಎತ್ತುಗಳಿಂದ ಹೊಡೆಯೋದ್ರಿಂದ ಬೇರೆ ಥರ, ಇದರಿಂದ ಹೊಡೆಯೋದ್ರಿಂದ ಬೇರೆ ಥರ ಅನ್ನೋ ವಿಚಾರನೇ ಇಲ್ಲ ಸರ್. ನೀವು ಎತ್ತುಗಳಿಂದ ಹೊಡೆದ್ರೆ ನಿಮ್ಗೆ ಏನು ಆದಾಯ ಸಿಗ್ತಿತ್ತೋ ಅದೇ ಆದಾಯ ಇವತ್ತು ನಮ್ಮ ಮಷೀನಿಂದ ಹೊಡೆದ್ರೂ ಸಿಗ್ತೈತಿ. ಇದನ್ನು ನಾನು ನಮ್ಮ ಸಂಸ್ಥೆ ವತಿಯಿಂದ ಬಹಳ ಹೆಮ್ಮೆಯಿಂದ ಹೇಳ್ತೀನಿ ಸರ್, ಬಹಳ ಹೆಮ್ಮೆ ಇದೆ ನನಗೆ. ಯಾಕಂದರೆ ಯಂತ್ರೋಪಕರಣಗಳ ಅವುಗಳ ಅಟ್ಯಾಚ್ಮೆಂಟೇ ಬೇರೆ ಇರ್ತವೆ, ಅದರ ಉಪಕರಣಗಳೇ ಬೇರೆ ಇರ್ತವೆ. ಅದರಿಂದ ಹೊಡೆದ್ರೆ ಅದರಕ್ಕಂತ ಬರ್ತಕ್ಕಂಥ ಫಲಿತಾಂಶನೇ ಬೇರೆ ಇರುತ್ತೆ ಅನ್ನೋದು ರೈತರ ತಲೆಯಲ್ಲಿ ಒಂದು ದೊಡ್ಡ ಗುಡ್ಡವಾಗಿ ಕುಂತ್ಕೊಂಡ್ಬಿಟ್ಟಿದೆ ಸರ್. ಆದರೆ ಇವತ್ತು ನಾನು ಹೇಳ್ತಾ ಇದ್ದೀನಿ, ಈ ಕುಂಟೆಗಳೇನಿದೆ ಅಲ್ಲ, ಇದೇ ಕುಂಟೆಗಳನ್ನು ನಾವು ಎತ್ತುಗಳಿಗೂ ಬಳಸ್ತೀವಿ, ಇದೇ ಕುಂಟೆಯನ್ನು ನಾವು ಮಷಿನ್ಗೂ ಬಳಸ್ತೀವಿ.
ಸರ್, ಇಲ್ಲಿ ಇರುವಂತಹ ಯಂತ್ರೋಪಕರಣದ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರಿ, ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಖಂಡಿತ ಸರ್, ತಿಳಿಸ್ಕೊಡೋಣ ಬನ್ನಿ. ಇದು ಬಂದು sir single wheel power weeder ಅಂತ ಹೇಳ್ಬಿಟ್ಟು, ಇದು ನಾವು ಈ ಇಂಜನನ್ನು ಮಾತ್ರ ಬೇರೆ ಕಡೆಯಿಂದ ತರಿಸ್ತೀವಿ.
ಹಾಂ ಸರ್.
ಕಂಪ್ಲೀಟಿಗಿರ್ತಕ್ಕಂಥ ಬಾಡಿಯನ್ನು ನಾವೇ ಇಲ್ಲಿ ಅಗ್ರಿ ಆಗ್ರೋ ಇಂಡಸ್ಟ್ರಿಯಲ್ಲೇ ಸಂಪೂರ್ಣವಾಗಿ ರೆಡಿ ಮಾಡ್ತೀವಿ.
ನಾನು
ಸೊ ಇದು ಏನಪ್ಪ ಅಂದರೆ six point five H P ಬರುತ್ತೆ sir.
Okay sir.
Petrol engine sir, four stroke. ಇದಕ್ಕೆ ಓನ್ಲಿ ಪೆಟ್ರೋಲ್ ಮಾತ್ರ ಹಾಕಬೇಕು, ಇಂಜನ್ ಆಯಿಲನ್ನು ಸಪ್ರೇಟ್ ಹಾಕ್ಬೇಕು ಸರ್.
Okay sir.
ಇದು ಇಂಜನ್ ಆಯಿಲ್ ಹಾಕೋ ಜಾಗ, ಇದು ತೆಗೆಯುವ ಜಾಗ ಸರ್. ಇದು ಸುಮಾರು ಎಂಟುನೂರು ಎಮ್ ಎಲ್ ಇಂಜನ್ ಆಯಿಲ್ ಹಿಡಿತದೆ ಸರ್. ಟ್ವೆಂಟಿ ಡಬ್ಲ್ಯೂ ಫಾರ್ಟಿ ನಾವು ಮಾಮೂಲಿ ಬೈಕಿಗೆ ಏನು ಹಾಕ್ತೀವಲ್ಲ ಅದೇ ಆಯಿಲನ್ನು ಇದಕ್ಕೆ ಹಾಕ್ಬೋದು ಸರ್ ನಾವು. ಮತ್ತು ಈ ಯಂತ್ರದ ವಿಶೇಷತೆ ಏನಂದ್ರೆ ಸರ್, ಇದು ಒಂದೇ ಗಾಲಿ ಇದೆ ಸರ್. ಮತ್ತು ಆರು ಇಂಚಿಂದ ಹಿಡಿದು ಸರ್, ಇಲ್ಲಿ ನಾವು ಕುಂಟೆಯನ್ನು ತೋರಿಸ್ತೀವಲ್ವ ಸರ್, ಇಲ್ಲಿ ನೋಡಿ ಸರ್ ಆರು ಇಂಚ್ ಇದೆ ಅಲ್ವಾ, ಆರು ಇಂಚಿಂದ ಹಿಡಿದು ಅಪ್ ಟು ಇಪ್ಪತ್ತು ಇಂಚಿನವರೆಗೆ ನೀವು ಯಾವ ಸೈಜ್ ಕುಂಟೆ ಬೇಕಾದರೂ ಇದಕ್ಕೆ ಹಾಕ್ಬೋದು ಸರ್ ನೀವು.
ಹ್ಞೂ
ಈಗ ಆರು ಇಂಚು, ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು ಈ ಥರ. ಅದಲ್ಲದೆ ನೀವು ಮಡಿಕೆ ಅಂತ ಬರುತ್ತೆ ಸರ್, ಟಿಲ್ಲರ್ ಅಂತ ಬರುತ್ತೆ, ಬೆಡ್ ಮೇಕರ್ ಅಂತ ಬರುತ್ತೆ.
ಓಕೆ ಸರ್.
ಎಲ್ಲ ಯಾವುದೇ ಉಪಕರಣಗಳನ್ನು ಬೇಕಾದರೂ ನೀವು ಈಸಿಯಾಗಿ ಅತ್ಯಂತ ಕಡಿಮೆ ಸಮಯದಲ್ಲಿ ಇಲ್ಲಿ ತೋರಿಸ್ತೀನಿ ನೋಡಿ ಸರ್. ಇಲ್ಲಿ ಪಿನ್ ಇದೆ ಸರ್, ಜಸ್ಟ್ ಪಿನ್ ತೆಗೆಯೋದು ಹಾಕೋದು, ಒಂದು ಎರಡು ಪಿನ್ನನ್ನು ತೆಗೆಯೋದು ಹಾಕೋದ್ರ ಮುಖಾಂತರ ನೀವು ಯಾವುದೇ ಅಟ್ಯಾಚ್ಮೆಂಟನ್ನು ಚೇಂಜ್ ಮಾಡ್ಕೋಬೋದು ಸರ್.
ಹ್ಞೂ
ಈಗ ಕೆಲವು ಕುಂಟಿಯನ್ನಾದರೆ ಇಲ್ಲಿ ಎರಡು ಬೋಲ್ಟನ್ನು ತೆಗೆದು ಇಲ್ಲಿಗೆ ಫಿಟ್ ಮಾಡೋದು ಸರ್.
Okay sir.
ಮತ್ತು ಇದರಲ್ಲಿ ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ಭಾಳ ವಿಶೇಷತೆ ಏನಪ್ಪ ಅಂದರೆ ಸರ್, ಈ ಮಷೀನಲ್ಲಿ ನಾವು ಟಾಪ್ಲಿಂಗ್ ವ್ಯವಸ್ಥೆ ಕೊಟ್ಟಿದ್ದೀವಿ ಸರ್.
ಹಾಂ ಸರ್.
ಇದು ನೀವು ದೊಡ್ಡ ಟ್ರ್ಯಾಕ್ಟ್ರಲ್ಲಿ ನೋಡಿರ್ಬೋದು, ಇದು ಟಾಪ್ಲಿಂಗ್ ಸರ್.
ಹಾಂ,
ಇದನ್ನು ಕಡ್ದು ಮಾಡಬಹುದು ಸರ್, ತಿರುவோದ್ರಿಂದ ಕಡ್ದಾಯ್ತು ನೋಡಿ, ಇಲ್ಲಿ ಕುಂಟೆ ಹೇಳ್ತಾ ಇದೆ.
ಹೌದು ಸರ್.
ಇದನ್ನು ತಿರುவோದ್ರಿಂದ ಮತ್ತೆ ಬಳದಾಗುತ್ತೆ.
ಹಾಂ ಸರ್.
ಆಮೇಲೆ ಇದರಲ್ಲಿ ಹಲಗ್ ಅಂತ ಹೇಳ್ತೀವಿ ಸರ್, ಇದು ಹಲಗ್ ಸಿಸ್ಟಮ್. ಇದು ಏನಂದ್ರೆ ಸರ್, ಫಸ್ಟು ಈ ಕುಡನೆ ಹಿಂಗೆ ಹೋಗಿ ಕಂಬಾರ ಹತ್ರ ಬಡಿಸಿ ಆ, ಒಂದು ಹದಕ್ಕೆ ತಂದು ಅದಕ್ಕೆ ನೀರು ಕುಡ್ಸೋದಂತೀವಿ ಸರ್.
ಹೌದು ಸರ್.
ಅದು ತುಂಬಾ ನುರಿತಂತ ಕಂಬಾರ ಇದ್ರೆ ಮಾತ್ರ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಸರ್. ಮಾಡಿ ಅವನ ಹತ್ರ ತಟ್ಟಿಸ್ಕೊಂಬಂದು ಇದನ್ನ ಹಾಕಿ ಹೊಡಿತಿದ್ರು ಸರ್. ಈಗ ಅದಕ್ಕೆ ಆಲ್ಟರ್ನೇಟಿವ್ ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ಗ್ರೇಡ್ ಮಟೀರಿಯಲ್ ಅನ್ನು ಯೂಸ್ ಮಾಡಿ ಸರ್, ಇದು ಹಲಗ್ ಅಂತ ನಾವು ರೆಡಿ ಮಾಡಿದ್ವಿ ಸರ್. ಇದು ಎಲ್ಲ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ, ಅದನ್ನೇ ನಾವು ಯೂಸ್ ಮಾಡ್ತಾ ಇದೀವಿ. ಇದು ತುಂಬಾ ಶಾರ್ಪ್ ಇರುತ್ತೆ ಸರ್, ಇದು ನಿಮಗೆ ತುಂಬಾ ಅರಿತ ಕೊಡುತ್ತೆ.
ಹ್ಞೂ
ಈಗ ಸಪೋಸ್ ಇದನ್ನ ಯಾವ ತರ ಅಂದ್ರೆ ಸರ್, ಈಗ ಹೋಗಿ ಯಾವುದೇ ತರದ ಕಂಬಾರನ ಹತ್ರ ಇದನ್ನ ತಟ್ಸುವಂತ ಅವಶ್ಯಕತೆ ಇರಲ್ಲ.
ಹಾಂ
ಡೈರೆಕ್ಟ್ ಇದಕ್ಕೆ ಇನ್ಸಲ್ಟ್ ಮಾಡೋದು, ಹೊಡೆಯೋದು.
ಹಾಂ ಹಾಂ
ಈಗ ನೀವು ಕಂಬಾರನ ಹತ್ರ ತಡಿಸಿ ಏನ್ ನೀರು ಕುಡಿಸಿ ಹೊಡಿತಿದ್ರಲ್ಲ, ಅದಕ್ಕಿಂತ ಚೆನ್ನಾಗಿ ನಿಮ್ಮ ಕಳೆಯನ್ನ ಕಟ್ ಮಾಡುತ್ತೆ, ಭೂಮಿ ಒಳಗಡೆ ಅದಕ್ಕಿಂತ ಸುಲಭವಾಗಿ ನುಗ್ಗುತ್ತೆ ಸರ್ ಇದು. ಆಮೇಲೆ ಸವಕಳಿ ಕೂಡ ಕಡಿಮೆ ಇರುತ್ತೆ, ಮತ್ತೆ ಯೂಸರ್ ಫ್ರೆಂಡ್ಲಿ ಅಂದ್ರೆ ಆ, ಬಳಕೆದಾರರಿಗೆ ಬಹಳ ಅನುಕೂಲ. ಯಾಕಂದ್ರೆ ಇದನ್ನ ತೆಗೆಯೋದು ಇನ್ನೊಂದು ಹಾಕೋದು, ಇನ್ನೊಬ್ರ ಹತ್ರ ಹೋಗುವಂತ ಅವಶ್ಯಕತೆನೇ ಬರೋದಿಲ್ಲ. ಇನ್ನು ಪ್ಲಸ್ ಈ ಕಡದ ಬಳದ ಬಗ್ಗೆ ಹೇಳಿದ್ನಲ್ವಾ, ಈಗ ಹೆಂಗಿರುತ್ತೆ ಅಂದ್ರೆ ಸರ್, ರೈತರಿಗೆ ನಾವು ಈಗ ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಒಂದ್ ಎಮ್ ಎಮ್ ಅಂತ ಹೇಳ್ಬಿಡ್ತೀವಿ ಸರ್. ನಮ್ಮ ಇಂಡಸ್ಟ್ರಿಯಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕಾದ್ರೆ ಒಂದ್ ಎಮ್ ಎಮ್ ಅಂತ ಹೇಳ್ತೀವಿ. ನಮ್ಮ ರೈತರು ಹೇಳ್ಬೇಕಂದ್ರೆ ಒಂದ್ ದಾರ ಅಂತ ಹೇಳ್ತಾರೆ. ಒಂದು ದಾರ ಕಡದ ಬಳ್ದ ಕೂಡ ಬಹಳಷ್ಟು ಮ್ಯಾಟ್ರ್ ಆಗುತ್ತೆ ಸರ್. ಹೊಲ್ದಾಗ ಹೊಡಿಬೇಕಂದ್ರೆ ಬಹಳ ಮ್ಯಾಟ್ರ್ ಆಗುತ್ತೆ. ಇದರಲ್ಲಿ ನೀವು ಒಂದು ದಾರಕ್ಕಿಂತ ಕಡಿಮೆ ಒಂದು ಕೂದಲೆಳೆ ಆಟ ಕೂಡ ಕಡ್ದು ಮಾಡ್ಬೋದು, ಒಂದು ಕೂದಲೆಳೆ ಆಟ ಕೂಡ ನೀವು ಬಳದು ಮಾಡ್ಬೋದು.
ಹಾಂ ಹಾಂ ಓಕೆ ಸರ್.
ಮತ್ತೆ ಇದರಲ್ಲಿ ಯಾವುದೇ ಉಪಕರಣಗಳನ್ನ ಈಗ ನೋಡ್ರಿ ಸರ್, ಇದು ಒಂದೇ ಗಾಲಿ ಇರೋದ್ರಿಂದ ಇಪ್ಪತ್ತು ಇಂಚ್ ತಕ ಹೊಡಿ ಆ, ಕುಂಟೆ ಎಳೆಯೋದ ಸಾಮರ್ಥ್ಯ ಒಂದೈತೆ ಸರ್. ಈಗ ನಮ್ದು ಮೂರು ಫೀಟ್ ಸಾಲಿದೆ ಸರ್, ನಮ್ದು ನಾಲ್ಕು ಫೀಟ್ ಸಾಲಿದೆ ಸರ್. ನೀವು ಇಪ್ಪತ್ತು ಇಂಚ್ ಕುಂಟೆ ಕೊಟ್ರೆ ಆಗಲ್ಲ ಅಂದ್ರೆ ಒಂದ್ ಸಲ ಬಿಟ್ಟು ಇನ್ನೊಂದ್ ಸತಿ ಹೋಗಿ ಬರ್ಬೋದು ಸರ್. ಒಂದೇ ಗಾಲಿ ಇರೋದ್ರಿಂದ ನಿಮ್ಗೆ ಒಳಸ್ಲಿಕ್ಕೆ ಹೊಡಿಲಿಕ್ಕೆ ಬೇರೆ ವಿಧದ ಪವರ್ ವೀಡರ್ಸ್ ಅದಾವ ಸರ್. ಅಲ್ಲಿ ನೋಡ್ರಿ, ಇಲ್ಲಿ ಬೇರೆ ಕಂಪನಿದಿದೆ, ಅದು nine H P sir weeder. ಈಗ ಇದಕ್ಕೆ ಕಂಪ್ಯಾರಿಟಿವ್ಲಿ ಮಾಡಿದ್ರೆ ಒಬ್ಬ ಮನುಷ್ಯ ಅದಕ್ಕೆ ಎಷ್ಟು ದಣ್ಕಂತಾನ, ಆ ಬರೀ ಇಪ್ಪತ್ತು ಪ್ರತಿಶತ ಮಾತ್ರ ಇದರಲ್ಲಿ ದಳ್ಕೊಳೋದು ಸರ್.
ಹ್ಞೂ
ಈಗ ಅದನ್ನ ನೀವು ಹೊಡ್ಕೊಂಡು ನೀವು ಒಂದು ತಾಸು ಹೊಡೆಯೋದಕ್ಕೂ ಇದನ್ನ ಹತ್ತು ತಾಸು ಹೊಡೆಯೋದಕ್ಕೂ ಈಕ್ವಲೆಂಟ್ ಸರ್. ಅಷ್ಟು ಯೂಸರ್ ಫ್ರೆಂಡ್ಲಿ ಇದೆ. ಆ, ನಿಮಗೆ ಅಷ್ಟೊಂದು ಈಸಿಯಾಗಿ ಕೂಡ ಕೆಲಸ ಮಾಡುತ್ತೆ. ನಿಮಗೆ ಡೆಮೋನ್ಸ್ಟ್ರೇಷನ್ ನಿಮ್ಗೆ ಹೊಲದಲ್ಲಿ ತೋರಿಸ್ತೀನಿ ನಾನು, ನಿಮಗೆ ಪ್ರತಿಯೊಂದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಿನೇ ತೋರಿಸ್ತೀನಿ. ಆ, ಈಗ ಇದ್ರದ್ದು ಬಗ್ಗೆ ಹೇಳ್ಬೇಕಂದ್ರೆ ಇಷ್ಟೆಲ್ಲ ಇದೆ. ರೈತರು ಇದನ್ನ ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಸರ್.
ಬನ್ನಿ ಸರ್, ಇದು ಯಾವ ಥರ ಕೆಲಸ ಮಾಡುತ್ತೆ ಅಂತ ಜಮೀನಲ್ಲಿ ತೋರಿಸ್ ಬನ್ನಿ ಸರ್.
ಖಂಡಿತ ಸರ್, ನಡೀರಿ.
ಸರ್ ಹೇಳಿ ಸರ್.
ಸರ್ ಅವಾಗಲೇ ಈ ಮಷಿನ್ ಬಗ್ಗೆ ಹೇಳಿದ್ನಲ್ವಾ, ಡೆಮಾನ್ಸ್ಟ್ರೇಷನ್ ಕೊಡ್ತೀನಿ ಅಂತೇಳಿ. ಇವಾಗ ಇನ್ ಫೀಲ್ಡಲ್ಲೇ ಬಂದ್ಬಿಟ್ಟಿದ್ದೀನಿ, ಹೊಲದಲ್ಲೇ ತೋರಿಸ್ತಾ ಇದ್ದೀನಿ. ಇದು ನಮ್ಮದು ಮೆಕ್ಕೆಜೋಳ ಬೆಳೆ. ಈಗ ನಮ್ಮ ಭಾಗದಲ್ಲಿರ್ತಕ್ಕಂಥ ರೈತರು ಆಲ್ಮೋಸ್ಟ್ ಎಲ್ಲದನ್ನು ಮೆಕ್ಕೆಜೋಳ ಹಾಕ್ತಾರೆ. ಈಗ ಇದು ಮೆಕ್ಕೆಜೋಳ ಸಾಲಿಂದ ಸಾಲಿಗೆ ಹದಿನೆಂಟು ಇಂಚ್ ಹಾಕ್ತೀವಿ ಸರ್.
ಓಕೆ
ಅಂದರೆ ಈ ಗಿಡದಿಂದ ಈ ಗಿಡಕ್ಕೆ ಈಗ ನಮ್ಮಲ್ಲಿ ಈ ಭಾಗದಲ್ಲಿ ರೈತರೆಲ್ಲ ಹದಿನೆಂಟು ಇಂಚಿಗೆ ಹಾಕೋದು.
ಹಾಂ ಹಾಂ
ಈ ಹದಿನೆಂಟು ಇಂಚಿಗೆ ಹಾಕೋದ್ರಲ್ಲಿ ಇದು ಯಾವುದೇ ಥರದ ಪವರ್ ವೀಡರ್ಸು, ಎರಡು ಗಾಲಿ ಇರ್ತಕ್ಕಂಥ ಯಾವುದೇ power weeder ಆದರೂ ಕೂಡ ಇದರಲ್ಲಿ ಹೋಗೋದಿಲ್ಲ ಸರ್.
ಹಾಂ ಹಾಂ
ಹಂಗಾಗಿ ಈ ಸಿಂಗಲ್ ವೀಲ್ ಕಳೆನಾಶಕ ಯಂತ್ರವನ್ನು ನಾವು ರೆಡಿ ಮಾಡಿದ್ದೀವಿ. ಮತ್ತೇನಂದರೆ ಈಗ ರೈತರು ಈ ಮೆಕ್ಕೆಜೋಳ ಅಂದ ತಕ್ಷಣ ಈ ಕಳೆನಾಶಕಗಳು ಸಿಕ್ಕಾಪಟ್ಟೆ ಬಂದಿದೆ, ಕಳೆನಾಶಕ ಸಿಂಪಡಣೆ ಮಾಡಿಬಿಡ್ತಾರೆ ಕಳೆ ಹೋಗ್ಲಿ ಅಂತೇಳಿ. ಅದರ ಒಂದು ರಾಸಾಯನಿಕ ಸತ್ವ ಬೆಳೆಯಲ್ಲಿ ಉಳ್ಕೊಳ್ತದ, ಅದನ್ನ ನಾವು ತಿಂತೀವಿ, ಎಲ್ಲರೂ ತಿಂತಾರೆ. ಅದರಿಂದ ಎಲ್ಲರಿಗೂ ರೋಗ, ಒಂದು ರೋಗ ಹರಡುವ ವಿಧಾನವೇ ಆಗಿಬಿಟ್ಟಿದೆ ಅದು. ಹಂಗಾಗಿ ನಾವು ಎತ್ತುಗಳು ಇಲ್ಲದ ಕಾರಣನ ಕಳೆನಾಶಕನ ಕಡಿಮೆ ಮಾಡಲಿಕ್ಕೆ ರೈತರು ಯಾವ ಥರ ಈ ಮಷೀನಿಂದ ಕೆಲಸ ತೆಗಿಬೋದು ಅನ್ನೋದನ್ನ ಇವತ್ತು ಈ ಡೆಮೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ.
ಹಾಂ
ಪ್ಲಸ್ ಇದು ಇದೆ ಅಲ್ವಾ ಸರ್, ಇವಾಗ ರೈತರು ಕೇಳ್ತಾರೆ, ನನಗೆ ಭಾಳಷ್ಟು ಜನ ರೈತರು ಕೇಳ್ತಾರೆ, ಈ ಮೆಕ್ಕೆಜೋಳದ ಒಂದು ಮೂಲ ಸತ್ವ ಏನಂದ್ರೆ ಸರ್, ಇದು ಬೆಳೆದಂತೆಲ್ಲ ಇಲ್ಲಿ ಬಡ್ಡಿಯಲ್ಲಿ ಬೇರ್ ಬಿಡುತ್ತೆ ಸರ್ ಇದು, ಆಯ್ತಾ.
ಹಾಂ ಸರ್. ಹಾಂ ಹಾಂ ಓಕೆ ಸರ್.
ಇದು ನೋಡಿ ಸರ್, ಇದು ಬೆಳೆ ಇಲ್ಲಿಂದ ಸ್ಟಾರ್ಟ್ ಇರೋದು.
ಹಾಂ ಸರ್.
ಈಗ ನಂದು ಇಲ್ಲಿ ಸುಮಾರು ನಾಲ್ಕು ಇಂಚ್ ಮಣ್ಣು ಬಿದ್ದಿದೆ.
ಹಾಂ ಸರ್.
ಈ ಮಣ್ಣು ಇದಕ್ಕೆ ಬೀಳಲೇಬೇಕು ಸರ್, ಇದು ಕಂಪಲ್ಸರಿ ಬಿತ್ತಂದ್ರೆ ಮಾತ್ರ ಇದು ಮೆಕ್ಕೆಜೋಳ ಔಟ್ಪುಟ್ ಬರಲಿಕ್ಕೆ ಸಾಧ್ಯ, ಚೆನ್ನಾದ ಇಳುವರಿ ಬರುತ್ತೆ ಇದು ಚೆನ್ನಾಗಿ.
ಹ್ಞೂ ಓಕೆ ಸರ್. ಹಾಂ ಸರ್.
ಹಂಗಾಗಿ ಈ ಮಣ್ಣು ಬೀಳುತ್ತೇನು ಸರ್ ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡ್ರಿ ಸರ್, ಈ ಕುಂಟೆ ತುಂಬಿದೆ ಅಲ್ವಾ, ನೋಡಿದ್ರಲ್ಲ ಸರ್ ಈಗ ವಿಡಿಯೋದಲ್ಲಿ ಕುಂಟೆ ತುಂಬ್ಕೊಂಡೋಗುತ್ತೆ.
ಹಾಂ ಹಾಂ ಸರ್. ಹಾಂ
ಇಲ್ಲಿ ಏರ್ಸಿರ್ತಕ್ಕಂಥ ಒಬ್ಬಿ ಮಣ್ಣು ಎಲ್ಲ ಇದೇ ಮಷೀನಿಂದ ಮಾಡಿರ್ತಕ್ಕಂಥ ಕೆಲಸ ಸರ್.
ಹಾಂ
ನಿಮಗೆ ಈ ವಿಡಿಯೋದಲ್ಲಿ ಪೂರ್ತಿ ವಿಡಿಯೋನ ನೋಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ.
ಓಕೆ ಸರ್.
ಹಂಗಾಗಿ ಈ ರೈತರು ಮೆಕ್ಕೆಜೋಳಕ್ಕಂತ ಹೋಗೋದಾದ್ರೆ ಯಾವುದೇ ಥರದ ಡಬಲ್ ವೀಲ್ ವೀಡರ್ಕಿಂತ ಈ ಮಷಿನ್ ತಗೊಳ್ಳೋದು ಭಾಳ ಉತ್ತಮ ಸರ್.
ಹಾಂ ಸರ್. ಹಾಂ ಸರ್. ಓಕೆ. ಸೊ ಈ ಕಡೆ ಹೋದಂಗೆಲ್ಲ ಮಣ್ಣು ಈ ಕಡೆ ಬೀಳ್ತಾ ಹೋಗುತ್ತೆ ಸೈಡ್ಗೆ.
ಮತ್ತೆ ಹೌದೌದೌದೌದೌದು ಸರ್, ಹೌದು. ಮತ್ತೆ ಈಗ ರೈತರು ಏನು ಮಾಡ್ತಾ ಇದ್ದಾರೆ ಸರ್, ಈ ಇದರಲ್ಲಿ ಒಂದು ಫೀಟಿಗೆ ಒಂದೂವರೆ ಫೀಟಿಗೆ ಚೈನಾ ಮೇಡ್ ನಿಮಗಲ್ಲಿ ನನ್ನ ವರ್ಕ್ಶಾಪ್ ಮುಂದೆ ಕಾಣ್ತಾ ಇದೆ ಅಲ್ವಾ, ಇಲ್ಲೇ ಒಂದು ಕಾಣ್ತಾ ಇದೆ ಅಲ್ಲ, ಆ ಥರ ವೀಡ್ರ್ ಸಿಗ್ತಾ ಇದೆ, ಅದನ್ನು ತಗೊಳ್ತಾ ಇದ್ದಾರೆ.
ಹಾಂ ಸರ್. ಓಕೆ ಸರ್.
ಯಾಕಂದ್ರೆ ಮೆಕ್ಕೆಜೋಳದಲ್ಲೇ ರೂಟಾವೇಟರ್ ಹೊಡೆದು ಬಿಟ್ರೆ ಆಯ್ತಲ್ಲಪ್ಪ ಅನ್ನೋ ಒಂದು ಕಾನ್ಸೆಪ್ಟ್.
ಹಾಂ
ಯಾಕಂದ್ರೆ ಸರ್ ಅವ್ರಿಗೆ ಗೊತ್ತಿಲ್ಲ ಏನಂದ್ರೆ ಇವಾಗ ಎತ್ತುಗಳಿಲ್ಲ ಅವ್ರ ಹತ್ರ, ಅವ್ರು ಏನೋ ಮಾಡಿ ಒಟ್ಟು ಕೃಷಿ ಮಾಡಬೇಕು.
ಹೌದು ಸರ್. ಹ್ಞೂ
ಕಳೆನಾಶಕ ಹೊಡೆದ್ರಿಂದ ಎಫೆಕ್ಟ್ ಆಗುತ್ತೆ, ರೂಟಾವೇಟರ್ ಹೊಡೆದು ಬಿಡೋಣ ಕಳೆ ಬಂದಿದೆ ಅಲ್ಲ ಅಂತ ಹೇಳ್ಬಿಟ್ಟು ಆ ರೂಟಾವೇಟರ್ ತಗೊಳ್ತಾರೆ ಸರ್. ರೂಟಾವೇಟರ್ ಇದಕ್ಕೆ ಸೂಕ್ತವಲ್ಲ. ಯಾಕೆ ಸೂಕ್ತ ಅಲ್ಲ ಅಂದ್ರೆ ಸರ್, ಇದರಲ್ಲಿ ಬೇರೆ ನಾನು ಅವಾಗಲೇ ಹೇಳ್ದಂಗೆ ಬೇರ್ಗಳ ಸೈಡಿಗೆ ಬರುತ್ತೆ ಸರ್. ಇದರಲ್ಲಿ ಆ ರೂಟ್ಸ್ ಎಲ್ಲ ಕಟ್ ಆಗುತ್ತೆ, ಒಂದು ಮೇನ್ ಪ್ರಾಬ್ಲಮ್ಮು.
ಹಾಂ ಸರ್. ಹಾಂ ಸರ್.
ಈಗ ಕುಂಟೆ ಹೊಡಿಲಿಕ್ಕೂ ರೂಟ್ರ್ ಹೊಡಿಲಿಕ್ಕೂ ವ್ಯತ್ಯಾಸ ಆಗುತ್ತೆ ಸರ್. ಏನ್ ವ್ಯತ್ಯಾಸ ಅಂದ್ರೆ, ಈಗ ಇದನ್ನ ನಾಲ್ಕು ಸಾಲ ನಾನು ಕುಂಟೆ ಹೊಡ್ಕೊಂಬಂದ್ರೆ ಇಲ್ಲಿಂದ ಅರ್ಧ ಸಾಲ ಮಾತ್ರ ರೂಟಾವೇಟರ್ ಹೊಡಿಬೋದು ಸರ್ ನೀವು.
ಹಾಂ ಹಾಂ ಹಾಂ
ಯಾಕಂದ್ರೆ ರೂಟಾವೇಟ್ರ್ ಟೋಟಲ್ ಆಗಿ ಮಿಕ್ಸಿಂಗ್ ಮಾಡ್ತಾ ಹೋಗುತ್ತೆ, ಅಲ್ಲಿರ್ತಕ್ಕಂಥ ಜೀವ ಜಂತುಗಳು ಕೂಡ ಆ, ಸತ್ತು ಹೋಗ್ತವೆ. ಪ್ಲಸ್ ಸತ್ತು ಹೋಗೋದ್ರಿಂದ ಇದಕ್ಕೆ ಮಿತ್ರ ಕೀಟಗಳೇ ಇಲ್ಲ ಅಂದ್ರೆ ಇಳುವರಿ ಕಡಿಮೆ ಆಗುತ್ತೆ. ಮತ್ತೆ ಆ, ಮೇಲ್ಗಡೆ ಅಂದ್ರೆ ಅದು ಯೌವನ ಅವಸ್ಥೆಯಲ್ಲಿ ಬಂದಾಗ ಈ ಬೆಳೆ ಇದಕ್ಕೆ ಏನು ಮೇಲ್ಗಡೆ ಪದರದಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳನ್ನ ಅಬ್ಸರ್ವ್ ಮಾಡ್ಲಿಕ್ಕೆ ಬೇರ್ಗಳು ಇರ್ಬೇಕಾಗಿತ್ತು, ಆ ಬೇರ್ಗಳೆಲ್ಲ ಕಟ್ಟಾಗಿ ಇನ್ಸ್ಪೆಕ್ಷನ್ ಆಗುತ್ತೆ ಸರ್.
ಹಾಂ ಹಾಂ ಹಾಂ
ಬೆಳೆ ಕುಂಠಿತಗೊಳ್ಳುತ್ತೆ, ಬೆಳೆ ಸರಿಯಾಗಿ ಬೆಳೆಯೋದಿಲ್ಲ,
ಹೌದು ಸರ್. ಸೊ ಆಟೋಮೆಟಿಕ್ಲಿ ಇಳುವರಿ ಬರಲ್ಲ.
ಇಳುವರಿ ಬರೋದಿಲ್ಲ. ರೈತರು ಏನ್ ಅನ್ಕೊಳ್ತಾರೆ, ರೂಟಾವೇಟರ್ ಹೊಡೆಯೋದ್ರಿಂದ ನೆಲ ಮೆತ್ತಗಾಗುತ್ತೆ, ಬೇರ್ ಚೆನ್ನಾಗಾಗುತ್ತೆ, ಇನ್ನಷ್ಟು ಇಳುವರಿ ಜಾಸ್ತಿ ಬರುತ್ತೆ ಅಂತ. ಇದು ರೈತರು ಮಾಡ್ತಕ್ಕಂಥ ದೊಡ್ಡ ಮಿಸ್ಟೇಕ್ ಸರ್. ಅದು ಆ್ಯಕ್ಚುಲಿ ಅಲ್ಲಿ ಬೇರ್ಗಳನ್ಗೆ ಏಟು ಬಿದ್ದ ಮೇಲೆ ಬೇರು ತನ್ನ ಸತ್ವವನ್ನೇ ಕಳ್ಕೊಂಡ್ಬಿಡುತ್ತೆ ಸರ್. ಅದು ಯಾವುದು ಪ್ರಯೋಜನಕ್ಕೆ ಬರೋದೇ ಇಲ್ಲ. ಹಂಗಾಗಿ ಇಳುವರಿ ಆಟೋಮೆಟಿಕ್ ಡೌನ್ ಆಗ್ಬಿಡುತ್ತೆ ಸರ್. ಆಮೇಲೆ ಕೆಮಿಕಲ್ ಸ್ಪ್ರೇ ಮಾಡೋದ್ರಿಂದ ನಿಮ್ಗೆ ಗೊತ್ತಿರ್ಬೋದು, ಇವಾಗ ಟೋಟಲ್ ಆಗಿ ನಡೀತಾ ಇರೋದೇ ಅದು ಕೆಮಿಕಲ್ ಮಾಫಿಯಾ ಅಂತಲೇ ಹೇಳ್ಬೋದು.
ಹಾಂ
ಈಗ ಸರಾಸರಿ ಒಂದು ಮನುಷ್ಯ ಒಂದು ಗುಳಿಗೆ ನುಂಗ್ಲಾರ್ದೆ ಮಲ್ಗ ದಿವಸನೇ ಇಲ್ಲ ಅಂತ ಹೇಳ್ಬೋದು. ಹಂಗಾಗಿ ಹೋಗಿದೆ ನಮ್ಮ ಪರಿಸ್ಥಿತಿ. ದಯವಿಟ್ಟು ನಾವು ನಮ್ಮ ಚಾನಲ್ ಈಗ ನಿಮ್ಮ ಚಾನಲ್ ಮುಖಾಂತರ ಏನು ಹೇಳಲಿಕ್ಕೆ ಇಷ್ಟಪಡ್ತೀವಂದ್ರೆ, ನೋಡಿ ಇದರದ ಕಂಪ್ಲೀಟ್ ಚಿತ್ರಣ ನೀವು ನೋಡ್ರಿ.
ಹಾಂ
ಆಮೇಲೆ ನಮ್ದು ನೋಡ್ರಿ ಸರ್, ನಮ್ದು ಇಂಡಸ್ಟ್ರಿ ಇಲ್ಲೇ ಇರೋದು, ನಮ್ದು ಲ್ಯಾಂಡ್ ಇದೆ ಇಲ್ಲಿ.
ಹಾಂ ಸರ್. ಹಾಂ ಸರ್.
ಟೋಟಲ್ ಆಗಿ ನಂದು ಟ್ವೆಂಟಿ ಎಕರ್ಸ್ ಇದೆ ಸರ್ ಲ್ಯಾಂಡ್ ಫುಲ್ ಕಾಣ್ತಾ ಇದೆ ಅಲ್ವಾ, ಟ್ವೆಂಟಿ ಎಕರ್ಸ್ ಇದೆ ಲ್ಯಾಂಡು.
ಹಾಂ ಸರ್. ಹಾಂ
ಇಲ್ಲಿ ಬಂದು ಅದನ್ನ ನೋಡಿ ಇದನ್ನ ನೋಡಿ ಎಲ್ಲದನ್ನ ಟ್ರಯಲ್ ಮಾಡಿ ಅವ್ರಿಗೆ ಯಾವುದು ಬೆಸ್ಟ್ ಅನ್ನಿಸ್ತದ ಅದನ್ನು ಅವ್ರು ಬೈ ಮಾಡ್ಬೋದು, ಅದರಲ್ಲಿ ಬೇರೆ ಮಾತೇ ಇಲ್ಲ. ಈಗ ಯಾರೇ ಯಾವುದೇ ಫ್ಯಾಕ್ಟ್ರಿಯ ಪವರ್ ವೀಡರನ್ನು ಪವರ್ ಟಿಲ್ಲರನ್ನು ಆನ್ ಫೀಲ್ಡಲ್ಲಿ ಅಂದರೆ ನಿಮಗೆ ಹೊಲದಲ್ಲಿ ಡೆಮೋನ್ಸ್ಟ್ರೇಷನ್ ತೋರಿಸಿ ನಿಮಗೆ ಕೊಡ್ತಕ್ಕಂಥವ್ರು ಯಾರೂ ಇಲ್ಲ, ಕೊಡೋದೂ ಇಲ್ಲ.
ಹಾಂ ಹಾಂ
ನೀವು ಇಪ್ಪತ್ತು ಎಚ್ ಪಿ ಟ್ರ್ಯಾಕ್ಟರ್ ತೊಗೊಳ್ತೀರಾ, ಎಪ್ಪತ್ತು ಎಚ್ ಪಿ ಟ್ರ್ಯಾಕ್ಟರ್ ತೊಗೊಳ್ತೀರಾ, ಹತ್ತು ಲಕ್ಷ ತೊಗೊಳ್ತೀರಾ, ಇಪ್ಪತ್ತು ಲಕ್ಷ ತೊಗೊಳ್ತೀರಾ, ಯಾರೂ ನಿಮ್ಗೆ ಹೊಲದಲ್ಲಿ ಹೊಡೆದು ಇದು ಹಿಂಗಿದೆ ನೋಡಿ ತಗೊಳ್ಳಿ ಅಂತ ಹೇಳಲ್ಲ. ಆದರೆ ನಾವು ಹೇಳ್ತಾ ಇದ್ದೀವಿ, ಯಾಕಪ್ಪ ಅಂದರೆ ಈಗ ರೈತರಲ್ಲಿ ಪರಿವರ್ತನೆ ಬೇಕಾಗಿದೆ ಸರ್.
ಹಾಂ ಸರ್.
ಈ ಎತ್ತುಗಳಿಲ್ದಕ್ಕೆ ಅವರು ಪರ್ಯಾಯವಾಗಿ ಏನನ್ನೋ ಕಂಡುಕೊಳ್ಬೇಕಾಗಿದೆ. ಅವರಿಗೆ ಸುಮಾರು ಡೌಟ್ ಇದೆ ಸರ್, ಇದರಲ್ಲಿ ಬೋಧೆ ಇರುತ್ತಾ, ಇದರಲ್ಲಿ ಆ ಕಡೆ ಈ ಕಡೆ ಬೆಳೆ ಮುರಿಯುತ್ತಾ, ಇದು ಎತ್ತರ ಆದ್ಮೇಲೆ ಬೆಳೆಯುತ್ತಾ. ನೋಡ್ರಿ ಸರ್, ಈಗ ಇದು ಬೆಳೆ ಈ ಮಷಿನ್ಕಿಂತ ಹೈಟ್ ಇದೆ, ಇದು ಫುಲ್ ಇಷ್ಟಗಟ್ಟ ಬೆಳೆದ್ರು ಹೊಡಿಬೋದು, ಅದು ಒಂದೇ ಸಾಲಲ್ಲಿ ಹೋಗುತ್ತೆ, ಯಾವುದೇ ಥರದ ಬೆಳೆಗೆ ನಿಮ್ಗೆ ದೋಖ ಆಗಲ್ಲ.
ಹಾಂ ಸರ್.
ಹಂಗಾಗಿ ಇದನ್ನ ರೈತರು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ರೇಟು ಕೂಡ ಇದರಲ್ಲಿ ಭಾಳ ವರ್ತ್ ಇದೆ. ಹಂಗಾಗಿ ಯಾವುದೇ ರೈತರಿಗೆ ಎಂಥ ಬಡ ರೈತ ಅದಾನಂದ್ರು ಇವತ್ತು ಒಂದು ಎತ್ತು, ಈಗ ಸಾಮಾನ್ಯವಾಗಿ ಒಂದು ಜೊತೆ ಎತ್ತು ಅಂದ್ರೆ ಒಂದು ಲಕ್ಷ ರೂಪಾಯಿ ಸರ್, ಕಾಮನ್ ಆಗಿ ಒಂದು ಲಕ್ಷ. ನಮ್ಮ ಮಷಿನ್ನು ಬಿಲೋ ಐವತ್ತು ಸಾವಿರದ ಒಳಗಡೆ ಸಿಗ್ತಾ ಇದೆ ನಿಮಗೆ, ಒಂದು ಎತ್ತಿನ ರೇಟ್ಗಿಂತ ಕಡಿಮೆ ದರದಲ್ಲಿ ನಿಮ್ಗೆ ಸಿಗ್ತಾ ಇದೆ.
ಆಯ್ತಾ? ಆಮೇಲೆ ಇದ್ರದ ಮೂರು ತಿಂಗಳ ಇಂಜನ್ ಗ್ಯಾರಂಟಿ ವಾರಂಟಿ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ. ಏನೇ ಪ್ರಾಬ್ಲಮ್ ಆದರೂ ಕೂಡ ನಾವು ನಮ್ಮ ಕಂಪನಿ ಕಡೆಯಿಂದ ರೆಡಿ ಮಾಡಿ ಕೊಡ್ತೀವಿ ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ, ಯಾವುದೇ ಒಂದು ರೂಪಾಯಿ ನಿಮ್ಮ ಹತ್ರ ಚಾರ್ಜ್ ಮಾಡ್ದೇನೆ. ಹಂಗಾಗಿ ರೈತರು ಇದನ್ನು ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಅಂತ ನಾನು ಆ, ನಿಮ್ಮ ಚಾನಲ್ ಮುಖಾಂತರ ರೈತರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಇದು ಯಾವ ಥರ ಕೆಲಸ ಮಾಡುತ್ತೆ ತೋರಿಸ್ತೀರಾ?
ಹಾಂ, ತೋರಿಸ್ತೀನಿ ಸರ್.